ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಒಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಟೂ ತೌಸಂಡ್ ಫಿಫ್ಟೀನ್ ಮಾಡಲಾ.
ಎಷ್ಟು ಮಾಡಲ್ ಇದು?
Single owner.
ಮಾಡಲ್ ಎಷ್ಟು?
Two thousand fifteen.
Single ಓನರಾ?
Single owner.
Documents ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ, ಫುಲ್ ಕ್ಯಾಶು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಒಂದು ಲಕ್ಷ ಓಡಿದೆ.
ಒಂದು ಲಕ್ಷ ಹೊಡಿತೀಯ?
ಹೌದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಎಲ್ಲ ಚೆನ್ನಾಗಿದೆ ಸರ್, ಶೋರೂಮ್ ಮೈಂಟೆನ್ಸ್ ಎಲ್ಲ.
ಟೈರ್ಗಳನ್ನು?
ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇದೆ.
ಯಾವುದು ವೇರಿಯಂಟ್ ಇದು?
ಸರ್, ಇದು V X I petrol.
Petrol variant.
ಹಾಂ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಸರ್, ಇಪ್ಪತ್ತೆರಡು ಕೊಡುತ್ತೆ.
ಇಪ್ಪತ್ತೈದು ಕೊಡ್ತದೆ?
ಹಾಂ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿರ್ತಾನೆ?
ಇಲ್ಲ ಸರ್, ಏನಾಗಿಲ್ಲ.
ಲೊಕೇಶನ್ ಎಲ್ಲ ಐತಾನೆ ಗಾಡಿ?
ಸರ್, ಇದು ಹೊಸಕೋಟೆ.
ಹೊಸಕೋಟೆ?
ಹ್ಞೂ.
ಅಲ್ಲಿ ಲೋಕಲಾ?
ಹೌದು ಸರ್, ಮನೆ ಹತ್ರನೇ ಇದೆ ಗಾಡಿ.
ಹ್ಞೂ, ಇದಕ್ಕೆ ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ನಾನು ನಾಲ್ಕೂವರೆ ಹೇಳ್ತಾ ಇದ್ದೀನಿ.
ನಾಲ್ಕೂವರೆ.
ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್. ಮಾಡಲ್ ಎಷ್ಟು ಅಂದ್ರೆ ಗಾಡಿದು?
ಹದಿನೈದು.
ಎಷ್ಟು, ಹದಿನೈದು ಮಾಡಲು, ಸಿಂಗಲ್ ಓನರು, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಎರಡು ಸಾವಿರದ ಹದಿನೈದು ಮಾಡಲು, ಸಿಂಗಲ್ ಓನರು.
ಹಾಂ.
ಒಂದು ಲಕ್ಷ ಕಿಲೋಮೀಟ್ರ್ ಓಡಿದೆ, ಸಿಲ್ವರ್ ಕಲರು.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ.
ವಿ ಎಕ್ಸ್ ಎಲ್ ಅಂದ್ರೆ ಹೇಳಿದ್ದು ಪೆಟ್ರೋಲಾ?
V X I petrol.
Petrol ಗಾಡಿ. ಹ್ಞೂ, ಓಕೆ ಓಕೆ ಎಷ್ಟು ಹೇಳಿದ್ರಿ, ನಾಲ್ಕು?
ಹಾಂ. ಸರ್, ನಾಲ್ಕೂವರೆ ಹೇಳ್ತಾ ಇದ್ವಿ.
ಹ್ಞೂ.
ಹೆಚ್ಚು ಕಡಿಮೆ ಆಗುತ್ತೆ.
ನಾಲ್ಕೂವರೆ ಹೇಳಿದ್ರೆ ನೆಗೋಷಿಯಬಲ್.
ನೆಗೋಷಿಯಬಲ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸೊ ಒಂದು ನಾಲ್ಕು ಮೂವತ್ತು ಬಂದರೆ ಕೊಡ್ತೀನಿ.
ನಾಲ್ಕು ಮೂವತ್ತಕ್ಕೆ ಬಂದರೆ ಗಾಡಿ ಕೊಡ್ತೀರಾ?
ಕೊಡ್ತೀನಿ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ, ಕೊಡ್ತೀನಿ.
Thank you.
ಸರಿ ಸರ್, ಓಕೆ.